Subscribe now and press the bell icon. Never miss an update.
ತಮ್ಮ ಗಾಯನದ ಮೂಲಕ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಜನಪ್ರಿಯತೆ ಪಡೆದಿರುವ ಕುರಿ ಕಾಯುವ ಹನುಮಂತ ಲಮಾಣಿ ಸದ್ಯ ಬಿಗ್ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮದಲ್ಲಿ ಹನುಮಂತ ಲಮಾಣಿ ಸ್ಪರ್ಧಿಸುತ್ತಿದ್ದಾರೆ. 14ನೇ ವಾರ ಫ್ಯಾಮಿಲಿ ವೀಕ್ ಇತ್ತು. ಇದರ ಪ್ರಯುಕ್ತ ಹನುಮಂತನ ತಂದೆ ಮೇಘಪ್ಪ ಹಾಗೂ ತಾಯಿ ಶೀಲವ್ವ ಬಿಗ್ಬಾಸ್ ಮನೆಯೊಳಗೆ ಬಂದಿದ್ದರು. ಕಣ್ಣೀರಿಟ್ಟ ಹನುಮಂತನ ತಾಯಿ ಶೀಲವ್ವ. ಬಿಗ್ಬಾಸ್ ಮನೆಯೊಳಗೆ ಬಂದ ಕೂಡಲೇ ಮಗ ಹನುಮಂತನನ್ನು ನೋಡಿ ಶೀಲವ್ವ ಭಾವುಕರಾದರು. ಮಗನನ್ನು ಅಪ್ಪಿಕೊಂಡು ಶೀಲವ್ವ ಕಣ್ಣೀರಿಟ್ಟರು. ದೊಡ್ಡದಾಗಿರುವ ಬಿಗ್ಬಾಸ್ ಮನೆಯನ್ನು ನೋಡಿ ನಾವು ಯಾವಾಗ ಕಟ್ಟಿಸೋಣ ಈ ತರಹದ ಮನೆ ಅಂತ ಮಗನಿಗೆ ತಾಯಿ ಶೀಲವ್ವ ಕೇಳಿದರು. ಬಿಗ್ಬಾಸ್ ಮನೆಯಲ್ಲಿ ಹನುಮಂತನ ಜೊತೆ ಕಷ್ಟ ಹೇಳಿಕೊಂಡ ತಾಯಿ. ಕಂತು ಕಟ್ಟೋದು ಬಂದಿತ್ತು, ಕಂತು ಕಟ್ಟಿಲ್ಲ, ಹಣ ಇರಲಿಲ್ಲ ಎಂದು ತಮ್ಮ ಮಗನ ಬಳಿ ಸಂಕಟ ತೋಡಿಕೊಂಡ ತಾಯಿ ಶೀಲವ್ವ. ನಿಮ್ಮ ಅಪ್ಪ ಕಂಬಳಿಯನ್ನು ಕಳ್ಕೊಂಡು ಬಂದರು ಧಾರವಾಡಕ್ಕೆ ಹೋಗಿದ್ದಾಗ, ಚಿಕ್ಕಪ್ಪನ ಮಗನ ಮದುವೆಗೆ ಹೋಗಿದ್ದಾಗ ಅಂಥೇಳಿ ಬೇಜಾರು ಮಾಡಿಕೊಂಡರು ತಾಯಿ ಶೀಲವ್ವ. ನಮ್ಮವ್ವ ಹೆಂಗಿದ್ದಾಳೆ ಅಂತ ಹನುಮಂತ ಕೇಳಿದರು. ಅದಕ್ಕೆ ಸಖತ್ ಕಲರ್ಫುಲ್ ಆಗಿದ್ದಾರೆ, ನನಗೊಂದು ಈ ತರಹದ ಡ್ರೆಸ್ ಹೊಲಿಸಿಕೊಡು, ಫೋಟೋಶೂಟ್ ಮಾಡಿಸ್ಕೊಳ್ತೀನಿ ಎಂದು ರಜತ್ ಕಮೆಂಟ್ ಮಾಡಿದರು. ಕರ್ನಾಟಕದ ಜನರ ಆಶೀರ್ವಾದ ನನ್ನ ಮಗನ ಮೇಲಿದೆ, ಚಂದ ಆಡ್ತಿದ್ದಾನೆ ಎಂದು ಶೀಲವ್ವ ಹೇಳಿದರು. ನಂಗೆ ಸುದೀಪ್ ಸರ್ ಅಂಗಿ, ಲುಂಗಿ ಎಲ್ಲ ಕೊಡ್ಸಿದ್ರು ಎಂದು ಹನುಮಂತ ಖುಷಿಯಿಂದ ಹೇಳಿದಾಗ ನೋಡಿದ್ವಿ, ಚಲೋ ಆಯ್ತು ಎಂದು ಶೀಲವ್ವ ಹೇಳಿದರು. ತಮ್ಮ ಮುಗ್ಧತೆ ಮತ್ತು ಗಾಯನದ ಮೂಲಕ ಹನುಮಂತನವರು ಪ್ರತಿ ಮನೆಯ ಮನೆ ಮಗನಾಗಿದ್ದಾರೆ. ಈ ಸೀಸನ್ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎಂಬುದನ್ನು ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮಗೂ ಕೂಡ ಹನುಮಂತ ಇಷ್ಟ ಆದರೆ ಹನುಮಂತ ಎಂದು ಕಮೆಂಟ್ ಮಾಡಿ.